ಅದರಿಂದ ತಾವೆಲ್ಲ ಇದನ್ನ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಒಂದು ನಮ್ಮ ಮುಖಂಡಗಳಿಗೆ ಒಂದು ಮನವಿ, ಕೆಲವು ಲೀಡರ್ಗಳಿಗೆ, ದಯವಿಟ್ಟು ಈ ಊರಾರ ದಪ್ಪ ದಪ್ಪ ಊರಾರ ಹಾಕದ್ನ ದಯವಿಟ್ಟು ನಾನು ಬಿಟ್ಬಿಡಿ. ಆಮೇಲೆ ನಾನು ಬಂದ ತಕ್ಷಣ ನಾನು ಸುತ್ತ ನಿಂತ್ಕೊಳ್ಳೋದು ನಿಲ್ಲಿಸಿ. ಪಾಪ ಬೇರೆಯವರೆಲ್ಲ ಹೊಸದಾಗಿ ಬಂದು ಸೇರ್ಕೊಂಡಿದ್ದಾರೆ, ಬೇರೆ ಜನ ಬಂದು ನನ್ನನ್ನು ಭೇಟಿ ಮಾಡೋಕ್ಕೆ ಆಗ್ತಾ ಇಲ್ಲ. ಬಹಳ ಜನ ನನ್ನ ಕಾಗದ ಬರ್ದವ್ರೆ, ಚೀಟಿ ಕೊಟ್ಟವ್ರೆ, ನಿಮ್ಮನ್ನ ಭೇಟಿ ಮಾಡೋಕ್ಕೆ ಬಿಡ್ತಾ ಇಲ್ಲ ನಿಮ್ಮ ಲೀಡರ್ಗಳು ಅಂತ. ನೀವು ಯಾವಾಗೂ ಇದ್ದೀರಿ, ಬೇರೆಯವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮೆಲ್ಲ ನಾನು ಮನವಿ ಮಾಡ್ತಾ ಇದ್ದೀನಿ. ನಾನೆಲ್ಲರ ಮುಂದೆ ಹೇಳಿದ್ರೆ ನಿಮಗೆ ಬೇಜಾರಾಗ್ತದೆ, ರೇಗ್ತಾರೆ ನನಗೆ ಅಂತ. ಸೊ ಬೇರೆ ಸಾರ್ವಜನಿಕರು ಬಂದು ಪಾಪ ಕಾಯ್ಕೊಂಡಿರೋರು ಏನೋ ಅವ್ರ ಮುಖ ತೋರಿಸ್ಬೇಕು ಅಂತ ಆಸೆ ಇರ್ತದೆ. ನಿಮ್ಮ ಮುಖ ಎಲ್ಲ ನೋಡಿದ್ದೀನಿ ನಾನು, ಅವ್ರಿಗೂ ಬೇರೆಯವ್ರಿಗೂ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಮ್ಮ ಲೀಡರ್ಸ್ಗೆ ಒಂದು ಸೂಚನೆಯನ್ನು ನಾನು ಕೊಡ್ತಾ ಇದ್ದೇನೆ. ಇವತ್ತು ಬಹಳ ಜನ ವಿವಿಧ ರೀತಿಯಲ್ಲಿ ಟೀಕೆಗಳು ಮಾಡ್ತಾ ಇರ್ಬೋದು ನಮ್ಮ ಕಾರ್ಯಕ್ರಮ ನೋಡಿ. ಒಂದು ಹೇಳ್ತೀನಿ ಕೇಳಿ, ಮಾಧ್ಯಮದವ್ರಿಗೂ ಹೇಳ್ತಾ ಇದ್ದೀನಿ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳ್ಕೊಳ್ತವೆ. ನಾವೇನ್ ಕಾರ್ಯಕ್ರಮವನ್ನು ಮಾಡ್ತೇವೆ, ಜನರಿಗೆ ಯಾವ ರೀತಿ ಸ್ಪಂದಿಸ್ತೇವೆ, ಜನರ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ತೇವೆ, ಅವೆಲ್ಲ ಕೂಡ ಬದುಕಿ ಉಳ್ಕೊಂಡಿರ್ತವೆ. ಈಗ ದೇವಸ್ಥಾನಕ್ಕೆ ಜನ ಏಂತಕ್ಕೆ ಹೋಗ್ತಾರೆ, ದೇವ್ರಿಗೆ ಏಂತಕ್ಕೆ ಕೈ ಮುಗಿತಾರೆ? ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಯಾಕೆ ಮಾಡಿದ್ರು? ಈ ಎಲ್ಲ ಇಷ್ಟು ಅರ್ಜಿಗಳನ್ನ ಕೊಡ್ತಾ ಇದಾರಲ್ಲ, ಈ ಅರ್ಜಿಗಳನ್ನ ತೊಂದರೆ ಇದ್ದಕ್ಕೆ ಮಾತ್ರ ಬಂದು ಕೊಡ್ತಾ ಇದ್ದಾರೆ. ಪೆನ್ಷನ್ ಇಲ್ಲ, ಖಾತೆ ಇಲ್ಲ, ಪೋಡಿ ಇಲ್ಲ, ಮನೆ ಇಲ್ಲ, ಸೈಟ್ ಇಲ್ಲ, ಏನೇ ಸಾಲ ಇಲ್ಲ, ಬದುಕಬೇಕು, ಸಮಸ್ಯೆ ಇದೆ, ರೋಡ್ ಇಲ್ಲ, ಚರಂಡಿ ಇಲ್ಲ, ಅರ್ಧಕ್ಕಾಗಿದೆ ಅರ್ಧಕ್ಕೆ ಬಿಟ್ಟವ್ರೆ, ಇವೆಲ್ಲ ನೋಡಿ ಕೊಟ್ಟಿದ್ದಾರೆ. ಬಹಳ ಜನ ಚೇರ್ಮನ್ಗಳೆಲ್ಲ ಸ್ಟೇಜ್ ಮೇಲೆ ಬಂದು ಅವರವ್ರ ಊರಿನ ಸಮಸ್ಯೆಗಳೆಲ್ಲ ಕೊಟ್ಟಿದ್ದಾರೆ. ಅದು ಕೂಡ ನಾನು ಗಮನಿಸ್ತೇನೆ. ನಿನ್ನೆ ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡಿದ್ದೇನೆ ಸಾಯಂಕಾಲ. ಅವರು ಸ್ಪೆಷಲ್ ಗ್ರಾಂಟ್ ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ನಾನು ಕೆಲವು ಲೀಡರ್ಗಳ ಹತ್ರ ಮಾತಾಡಿ, ನೀವು ಯಾರ್ಯಾರು ಏನೇನು ಅರ್ಜಿಗಳು ಕೊಟ್ಟಿದ್ದೀರಿ ಅದನ್ನೆಲ್ಲ ಪಟ್ಟಿ ಹಾಕಿ ಯಾವ ಪಂಚಾಯತ್ಗೆ ಏನೇನು ಗ್ರಾಂಟ್ ಅನ್ನ ಸ್ಪೆಷಲ್ ಗ್ರಾಂಟ್ ಕೊಡಬೇಕು ಅನ್ನೋದನ್ನ ನಾನು ತೀರ್ಮಾನ ಮಾಡ್ತೇನೆ ಇನ್ನೊಂದು 3-4 ದಿನದಲ್ಲಿ. ಈ ಮಧ್ಯದಲ್ಲಿ ಸುಮಾರು 2500 ಚಿಲ್ಲರೆ ಜನ ಇಲ್ಲಿವರೆಗೂ, ನಿನ್ನೆವರೆಗೂ ವಸತಿ ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. 1521 ಜನ ಮನೆ ಬೇಕು ಅಂತ, ಸೈಟ್ ಬೇಕು ಅಂತ ಕೊಟ್ಟಿದ್ದಾರೆ. ಮನೆ ಬೇರೆ ಒಟ್ಟು ಸುಮಾರು 3,000 4,000 ಜನ ಈ ಸೈಟು ಮನೆಗೆ ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ. ನಿಜವಾಗ್ಲೂ ಯಾರ್ಯಾರಿಗೆ ಸೈಟ್ ಇಲ್ಲ, ಯಾರ್ಯಾರಿಗೆ ಮನೆ ಇಲ್ಲ, ಅದೆಲ್ಲ ನಮ್ಮ ಅಧಿಕಾರಿಗಳು ಬಂದು ನೋಡ್ತಾರೆ, ಸಾರ್ವಜನಿಕವಾಗಿ ನೋಡ್ತಾರೆ. ಯಾರು ನಿಜವಾಗ್ಲೂ ಇಲ್ಲ, ಸಣ್ಣ ಮನೇಲಿದ್ದಾರೆ, ಭಾಗ ಮಾಡ್ಕೊಂಡಿದ್ದಾರೆ, ಕೊಡಲೇಬೇಕು ಅನ್ಸ್ತದೆ ಅಂಥವ್ರಿಗೆಲ್ಲ ಒಂದು ಪಟ್ಟಿ ಮಾಡಿ ಒಂದು ಸ್ಪೆಷಲ್ ಆಗಿ ಸೈಟ್ ಇಲ್ಲದೆ ಹೋದವ್ರಿಗೆ ಸೈಟು, ಮನೆ ಇಲ್ಲದೆ ಹೋದವ್ರಿಗೆ ಮನೆ, ಅದಕ್ಕೆ ಕಾರ್ಯಕ್ರಮವನ್ನು ನಾನು ರೂಪಿಸ್ತೇನೆ. ಇದಕ್ಕೆ ನಿಮಗೆ ನಾನು ಕೇಳೋದು ಇಷ್ಟೇ, ಈಗಾಗಲೇ ಸುಮಾರು ಗೌರ್ಮೆಂಟ್ ಲ್ಯಾಂಡ್ ಎಲ್ಲೆಲ್ಲಿದೆ ಗುರುತಿಸ್ತಾ ಇದ್ದೇವೆ. ಚನ್ನಪಟ್ಟಣ ಸುತ್ತಮುತ್ತಲು ಒಂದು ಹೊಸ ಟೌನ್ ಮಾಡೋದು ಚಿಂತೆ ಇಲ್ಲ. ನಾನು ಕನಕಪುರದಲ್ಲಿ ಮಾಡಿದ್ದೀನಿ 100 ಎಕರೆಗೆ, ಹಾಗೆ ರಾಮನಗರದಲ್ಲೂ ಈಗಾಗಲೇ ತಯಾರು ಮಾಡ್ತಾ ಇದ್ದೇವೆ. ಆ ಸೈಟನ್ನು ಹಂಚುವಂಥ ಕಾರ್ಯಕ್ರಮವನ್ನು ನಾವು ರೂಪಿಸ್ತೇವೆ. ಅದಕ್ಕೆ ಈಗಾಗಲೇ ಜಮೀನು ಎಲ್ಲೆಲ್ಲಿದೆ ಅಂತೇಳಿ ಈಗಾಗಲೇ ಹುಡುಕ್ತಾ ಇದ್ದೀವಿ. ಸಿಕ್ಕಲಿಲ್ಲ ನಾನು ನಿಮಗೂ ಹೇಳ್ತೀನಿ. ಈಗ ನಿಮ್ಮೂರು ಚೇರ್ಮನ್ರು ಯಾರೋ ಹೇಳ್ತಾ ಇದ್ರು ಇಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.